Hi friends, very good morning ಎಲ್ಲರಿಗೂ. ನಮ್ಮದು ತಂಗಿ ಮದುವೆ ಇದೆ. ಎರಡು ಸಾವಿರದ ಇಪ್ಪತ್ತಕ್ಕೆ ಫಸ್ಟ್ ಕರೋನಾ ಆಗಿತ್ತಲ್ಲ, ಕರೋನಾ ಟೈಮಿಗೆ ನಮ್ಮ ತಂಗಿ ಮದ್ವೆನೂ ಆಯ್ತು. ಅವಾಗ ನಮ್ಮ ಮನೆ ಮ್ಯಾಗ ಮಾಡಿದ್ವಿ ಇದೆಲ್ಲ. ಎಲ್ಲ ಡೆಕೋರೇಷನ್ ನಾವೇ ಮಾಡಿದ್ದು. ನೋಡಿರಿ, ಬೆಳಗ್ಗೆ ಎಂಟು ಎಂಟು ಗಂಟೆ ಆಗಿತ್ತು. ನಮ್ಮ ಸ್ವಾಮಿಗಳು ಇಲ್ಲೇ ಋತುಮ್ ಬೆಟ್ಟ ಹತ್ರ ಒಂದು ಹನುಮಪ್ಪನ ದೇವ್ರ ಗುಡಿ ಐತಿ, ಅಲ್ಲಿ ಸ್ವಾಮಿಗಳು ಬಂದು ನಮ್ಮ ತಂಗಿ ಮದ್ವೆ ನೆರವೇರಿಸ್ಕೊಟ್ರು. ಎಲ್ಲ ಒಳ್ಳೇದಾಗೈತಿ. ಒಳ್ಳೆ ಈಗ ಅದಾರವರು, ಚಲೋ ಅದಾರ ಎಲ್ಲರೂ. ಕರೋನಾ ಟೈಮ್ ಇದ್ದರೂ ಇಷ್ಟೆಲ್ಲ ನಾವು ಮಾಡಿದ್ವಿ. ನಾವು ಕರೋನಾ ಟೈಮ್ ಟೈಮ್ನಲ್ಲಿ ನಾನು ಗುಜರಾತ್ ಒಳಗಿದ್ದೆ. ಅಲ್ಲಿಂದ ನಾನು ಒಂದು ಟ್ರಕ್ ಒಳಗೆ ಬಂದ್ವಿ. ಟ್ರಕ್ ಒಳಗೆ ಅಲ್ಲಿ ಜತ್ತೊಳಗೆ ಸಿಕ್ಕೊಂಡು ಅಲ್ಲಿಂತ್ರ ನಾವು ಶ್ರೀ ಜಗದೀಶ್ ಶೆಟ್ಟರು ನಮಗೆಲ್ಲ ಸ್ವಲ್ಪ ಅವಾಗ ಹೆಲ್ಪ್ ಮಾಡಿ ಅಲ್ಲಿಂದ ಕರ್ಕೊಂಬಂದ್ರು. ಹಾಗಾಗಿ ನಾವು ಅವಾಗೆಲ್ಲ ಸೀರೆ ಗೀರೆ ಎಲ್ಲ ನನ್ನ ಕ ನನ್ನ ಕಡೆಗೆ ಇದ್ವು ಎಲ್ಲ ಅವಾಗ. ಅಲ್ಲಿ ಜತ್ ಸೀರೆ ಎಲ್ಲ ನನ್ನ ಕಡೆಗೆ ಇದ್ದು ಅಲ್ಲಿ ಜತ್ತೊಳಗೆ ಸಿಕ್ಕೊಂಬಿಟ್ಟಿದ್ವಿ ನಾವು. ಶ್ರೀಮಾನ್ ಜಗದೀಶ್ ಶೆಟ್ಟರು ನಮಗೆಲ್ಲ ಅವಾಗ ಹೆಲ್ಪ್ ಮಾಡಿ ಅವರೆಲ್ಲ ಸ್ವಲ್ಪ ಲೆಟ್ರಿಗೆ ಸೈನ್ ಹಾಕ್ಸಿ ಡಿ ಸಿ ಕಡೆ ಅವಾಗ ನಮಗೆ ಕರ್ಕೊಂಬರಕ್ಕೆ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಅವಾಗ ನಾವು ಮನೆಗೆ ಬಂದು ಸ್ವಲ್ಪ ಕ್ವಾರಂಟೈನ್ ಆಗಿ ನಮ್ಮ ತಂಗಿ ಮದ್ವೆ ಆಮೇಲೆ ಮಾಡಿದ್ವಿ. ಸೀರೆ ಎಲ್ಲ ತಂದಿದ್ದೆ ನಾ ಅಲ್ಲಿಂದ ಗುಜರಾತಿಂದ ಎಲ್ಲ ಇವ್ರು ಕೊಡೋಕಂತಂದು. ಆಮೇಲೆ ನಮ್ಮ ರಿಲೇಷನ್ಗೆ ಎಲ್ಲ ಅಕ್ಕ ತಂಗಿಯರಿಗೆ ಎಲ್ಲ ಕೊಡೋಕೆ ನಾವು ತಂದಿದ್ದೆ ಅಲ್ಲಿಂದ ಸೀರೆ. ನಮ್ಮ ತಂಗಿದು ಇದ್ವು ಹೊರಗೆ ಸೀರೆ ಇದ್ವು. ಮನೆಯವ್ರಿಗೆಲ್ಲರಿಗೂ ತಂದಿದ್ದೆ ನಾನು ರೇಷ್ಮೆ ಸೀರೆ ಅವೆಲ್ಲ. ಒಂದು ಐವತ್ತು ಸಾವಿರ ರೂಪಾಯ್ದು ಸೀರೆ ಇತ್ತು ಅಲ್ಲಿ ನಾ ಅಲ್ಲಿಂದ ತರಾತಿದ್ದೆ. ಅಲ್ಲಿ ಸಿಕ್ಕೊಂಡಾಗ ನಮಗೆಲ್ಲ ಭಾಳ ಕಷ್ಟ ಆತು ಅವಾಗ ಜತ್ ಮಹಾರಾಷ್ಟ್ರ ಒಳಗೆ. ಎಲ್ಲ ಊಟ ಗೀಟ ಎಲ್ಲ ಕೊಡ್ತಿದ್ರು, ಓಕೆ. ಬಟ್ ಅಲ್ಲಿ ನಂದು ಮದ್ವೆ ಮಾಡ್ಬೇಕಂತ ನಂದು ಆಸೆ ಇತ್ತದ. ಅಲ್ಲಿಂದ ಅಲ್ಲಿಂದ ಬಂದಿದ್ದೆ ನಾನು ಗುಜರಾತಿಂದ, ಇಲ್ಲಿ ಹಿಡಿದ್ಬಿಟ್ರು ನಮಗೆ. ಹಿಂಗಾಗಿ ಸ್ವಲ್ಪ ಅವಾಗ ಪ್ರಾಬ್ಲಮ್ ಆತು. ಹೀಗೆಲ್ಲ ನಾನು ಅಲ್ಲಿ ಕಾಂಟ್ಯಾಕ್ಟ್ ಮಾಡಿದೆ. ಅವಾಗ ಸ್ವಲ್ಪ ನಂಗೆ ಹಿಂಗೆ ಹೆಲ್ಪ್ ಮಾಡಿ ಇವರು ಸರ್ ಸ್ವಲ್ಪ ಬಿಡ್ಸೋಕೆ ನಮ್ಮ ಹೆಲ್ಪ್ ಮಾಡಿದರು. ನಮ್ಮಣ್ಣ ಉದೇಶ್ ಅಂತಿದ್ದಾರೆ ಪ್ರೆಸ್ನೊಳಗೆ, ಪ್ರಜಾವಾಣಿ ಒಳಗೆ. ಅವರೆಲ್ಲ ಸ್ವಲ್ಪ ಅವ್ರ ಕಡೆಗೆ ಹೋಗಿ ಎಲ್ಲ ಲೆಟ್ರ್ ಗಿಟ್ರ್ ತೊಗೊಂಡು ಬಂದು ನನಗೆಲ್ಲ ಸ್ವಲ್ಪ ಕರ್ಕೊಂಬರಕ್ಕೆ ಭಾಳ ಹೆಲ್ಪ್ ಮಾಡಿದ ಉದೇಶ್ ಅಣ್ಣ. ಅವ್ರಿಗೂ ಭಾಳ ಧನ್ಯವಾದ ಹೇಳ್ತೇನೆ ನಾನು. ಜೀವನ ಪರ್ಯಂತ ನೆನೆಸ್ತೇನೆ ನಾವು ಅಂತೂ ಅಣ್ಣಾಗ. ಪಾಪ ಅವಾಗ ಭಾಳ ಕಷ್ಟ ಫಸ್ಟ್ ಆಯ್ತು ಅವಾಗ ನಮ್ಗೆ ಬರುವುದು. ಅವಾಗೆಲ್ಲ ಹೆಲ್ಪ್ ಮಾಡಿ ಇದೆಲ್ಲ ಮದ್ವೆ ಮಾಡೋಕೆ ಒಂದು ಸ್ವಲ್ಪ ಆಧಾರವಾದ್ರು ಅವ್ರು. ಅವ್ರಿಗಂತೂ ಎಷ್ಟು ನಮಸ್ಕಾರ ಹೇಳಿದ್ರು ಸಾಕಾಗೋದಿಲ್ಲ. ಅವ್ರು ಭಾರಿ ಒಳ್ಳೆಯ ಅಣ್ಣ ಅವ. ನಮ್ಮ ಮನೆ ಮ್ಯಾಗ ಬಾಡಿಗೆ ಇದ್ರು ಅವರು, ಪ್ರೆಸ್ನವರು. ಅವರೆಲ್ಲ ಬಾರ ಭಾಳ ನಂಗೆ ಸ್ವಲ್ಪ ಹೆಲ್ಪ್ ಮಾಡಿದ್ರು ಅವಾಗ. ನೋಡಿ ಫ್ರೆಂಡ್ಸ್, ಅವಾಗೆಲ್ಲ ಮದ್ವೆ ಮಾಡಿದ್ವಿ ನಾವು. ಅವಾಗ ಹಿಂಗೆ ಮಾಡಿದ್ದೀವಿ ನೋಡಿ ಫ್ರೆಂಡ್ಸ್ ಮದುವೆ. ಎಲ್ಲ ಹಾಲ್ ಬುಕ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಅವಾಗೆಲ್ಲ ಹಾಲ್ ಬಂದಾಗಿದ್ದಕ್ಕೆ ಅವಾಗ ರೊಕ್ಕನೂ ಕೊಡಲಿಲ್ಲ ನಮ್ಗೆ ಹಾಲಿಂದ, ಎಲ್ಲ ಹೋತು ಅವಾಗ. ಹೀಗಾಗಿ ಮನೆ ಮ್ಯಾಗ ನಾವು ಟೆಂಟ್ ಹಾಕಿಸಿ ಮಾಡಿಸಿದ್ವಿ, ಎಲ್ಲ ಪೆಂಡಲ್ ನೋಡೋದು ಡೆಕೋರೇಷನ್ ಮಾಡಿ ನಾವು ಮಾಡಿದ್ವಿ. ಮತ್ತೆ ಏನು ಮಾಡೋದು, ಸ್ವಲ್ಪ ಎಲ್ಲ ಎಲ್ಲಿಯೂ ಪೊಲೀಸರ ಪರ್ಮಿಷನ್ ತೊಗೊಂಡು ಮಾಡಿದ್ವಿ. ಹಾಗೆ ಇಷ್ಟೆಲ್ಲ ಆಗೈತೆ ನೋಡಿರಿ ಫ್ರೆಂಡ್ಸ್ ಇದು.
ನೋಡೋಣ ನಾವು ನಿಮ್ಮ ಕಾಕಾಗ ಮತ್ತೆ ಯಾರು
ಎಷ್ಟಕ್ಕೆ ಮಾಡು, ಎಷ್ಟಕ್ಕಾರ ಮಾಡು.
ಬೇಡ, ಮತ್ತೆ ಸ್ವಾಮಿಯವ್ರು ಬೈತಾರ ಅವ್ರು ಮಾಡ್ಕೊಡಂದ್ರೆ.
ಹರಃ ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲ ವಿದ್ಯಾಬಲಂ ದೈವಬಲಂ ತದೇವ ಗೌರಿಗ್ರಮಸ್ಮರಾಮಿ. ಆ ಕಡೆ ನೋಡ್ರಿ. ಹರಃ ನೋಡ್ರಿ, ಮಾಡಿ ನೋಡ್ರಿ. ಹರಃ ಓಂ ಮಂಗ ಹರ ಓಂ ನಮೋ ಭಗವತೆ ರುದ್ರಸ್ಥಾಪಯಾಮಿ ಮಂತ್ರೇಣ ಸಿದ್ಧೋದಕೇನ ಸಮರ್ಪಯಾಮಿ. ಹಾಕ್ರಿ, ಹಾಕ್ರಿ, ನೀವು ಹಾಕ್ರಿ. ಹಾಕ್ರಿ, ಹಾಕ್ರಿ. ಹರಃ ಓಂ ನಮೋ ಭಗವತೆ ರುದ್ರಸ್ಥಾಪನ ಮಂತ್ರೇಣ ಸಿದ್ಧೋದಕೇನ ಸಮರ್ಪಯಾಮ್ಯಹಂ. ಬರ್ತದ ಹಾಕ್ರಿ. ಮಾಲೆ ಹಿಡ್ಕೊರಿ, ಮಾಲೆ ಹಿಡ್ಕೊರಿ, ಎರಡು ಹಿಡ್ಕೊರಿ.
ಏ.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ನಮಗೂ ಸ್ವಲ್ಪ ಬೆಳೆಸಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹೀಗೆ ಒಳ್ಳೆ ಒಳ್ಳೆ ಕಂಟೆಂಟ್ ನಾನು ತರ್ತಾ ಇರ್ತೀನಿ, ತರ್ತಾ ಇರ್ತೀನಿ, ನಿಮಗೆಲ್ಲ ತೋರಿಸ್ತಾ ಇರ್ತೀನಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಒಳ್ಳೆ ಕಂಟೆಂಟ್ ಜೊತೆಗೆ. Okay friends, bye friends.